Hi hello welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಇನ್ನೂ ಯಾರೇ ನನ್ನ ಲಾಸ್ಟ್ ವ್ಲಾಗ್ ನೋಡಿಲ್ಲ, ಪ್ಲೀಸ್ ಹೋಗಿ ನೋಡಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರ್ಯಾರು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಆ ಪ್ರೆಸ್ ಮಾಡೋದ್ರಿಂದ ನಾನು ಫಸ್ಟ್ ವ್ಲಾಗ್ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೀವೇ ಫಸ್ಟ್ ನನ್ನ ವ್ಲಾಗ್ನ ವ್ಯೂ ಮಾಡ್ಬೋದು. ಗೈಸ್, ಇವತ್ತಿನ ವ್ಲಾಗ್ ರ್ಯಾಂಡಮ್ ಆಗಿ ಹೋಗುತ್ತೆ. ಮಾರ್ನಿಂಗಿಂದ ಈವ್ನಿಂಗ್ವರೆಗೆ ಏನೇನು ಮಾಡ್ತೀನಿ ಅದನ್ನ ಹಾಕ್ತಾ ಹೋಗ್ತೀನಿ. ಇವತ್ತು ಅಜ್ಜಿ ಊರಿಗೆ ಹೊರಟೋದ್ರು. ಹೊರಟೋಗಿಲ್ಲ, ಅಜ್ಜಿ ಊರಿಗೆ ಹೋಗ್ತಾರೆ ಇವಾಗ. ಮತ್ತು ಅಮ್ಮನೂ ಕೆಲ್ಸಕ್ಕೆ ಹೋಗ್ತಾರೆ, ಅಪ್ಪನಿಗೆ ಮದುವೆ ಇದೆ ಅಂತ ಅವರು ಹೋಗಿದ್ದಾರೆ. ಇವತ್ತು ನಾನು ಶ್ರೇಯಾಂಶ್ ಇಬ್ಬರೇ ಮನೇಲಿ ಏನೇನೆಲ್ಲ ಮಾಡ್ತೀವಿ ಅಂತ ಈ ವ್ಲಾಗಲ್ಲಿ ಹಾಕ್ತೀನಿ, ನೀವು ನೋಡ್ತಾ ಹೋಗಿ. ಸದ್ಯಕ್ಕೆ ಅಮ್ಮ ಕಿಚನಲ್ಲಿ ಏನು ಬ್ರೇಕ್ಫಾಸ್ಟ್ ಮಾಡ್ತಿದ್ದಾರೆ ನೋಡೋಣ ಬನ್ನಿ. ಗುಡ್ ಮಾರ್ನಿಂಗ್ ಅಜ್ಜಿ.
ಮಾರ್ನಿಂಗ್.
ಹಾಂ, ನಮ್ಮ ಅಜ್ಜಿ ಇವತ್ತು ಊರಿಗೆ ಹೊರಟಿದ್ದಾರೆ, ಅದಕ್ಕೆ ಎಲ್ಲ ಪ್ಯಾಕಿಂಗ್. ಅಲ್ಲಿ ಹೋದಾಗ ಅಜ್ಜಿಗೆ ಲೇಟ್ ಆಗುತ್ತಲ್ಲ, ತಿಂಡಿ ಏನೂ ಮಾಡಿಲ್ಲ.
ಪ್ಯಾಕಿಂಗ್ ಪ್ಯಾಕ್ ತೆಗಿಯಮ್ಮ.
ಹಾಂ, ಅದಕ್ಕೆ ತಿಂಡಿ ಮತ್ತು ರಾಗಿ. ಅಜ್ಜಿಗೆ ಊಟ ಇಲ್ಲ ಅಂದರೂ ಏನು ಬೇಕು?
ರಾಗಿ ಅಂಗಡಿ.
ರಾಗಿ ಅಂಬ್ಲಿ. ಹ್ಞೂ, ಅಮ್ಮ ಇವತ್ತು ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡ್ತಿದ್ದಾರೆ. ಏನು ಬ್ರೇಕ್ಫಾಸ್ಟ್ ಅಮ್ಮ?
ಪೂರಿ ಉಪ್ಪಿಟ್ಟು,
ಪೂರಿ ಉಪ್ಪಿಟ್ಟು ಮತ್ತು ಗೋಧಿ ದೋಸೆ.
ದೋಸೆ. ಅಮ್ಮಂಗೂ ಗೋಧಿ ದೋಸೆ, ನಿಮಗೆ ಪೂರಿ ಉಪ್ಪಿಟ್ಟು.
ಹ್ಞೂ, ನಮಗೆ ಪೂರಿ ಉಪ್ಪಿಟ್ಟು. ಹ್ಞೂ
ಹ್ಞೂ ಹ್ಞೂ
ಹ್ಞೂ ಅಜ್ಜಿ ಫುಲ್ ರೆಡಿ, ಸ್ಯಾರಿ ಎಲ್ಲ ಹಾಕ್ಕೊಂಡು.
ಕೂತ್ರಮ್ಮ.
ಅಜ್ಜಿ ಇವಾಗ ಹೊರಟ್ರು ಊರಿಗೆ. ಫುಲ್ ಪ್ಯಾಕಿಂಗ್ ಆಗಿ ಹೋಗ್ತಿರೋದು ನೋಡಿ.
ಹ್ಞೂ,
ಹೊಸ ಶಟರು, ಸ್ಕಾರ್ಫು.
ಹುಷಾರಮ್ಮ. ಬರ್ಸ ಬರ. ಹ್ಞೂ, ಸೈಡ್ ಪೋಲೆವ ಫೋನ್ ಮಲ್ಪರ ಅಂತ ತೀವೇರ ಅಷ್ಟೇ ಅಂತ ಹತ್ತೊಂದು ಗಂಟೆಗೆ ಫೋನ್ ಮಲ್ಪರ. ಹುಷಾರು. ಎಲ್ಲ ಕೊಟ್ಟು ದೋಸೆ.
ಛತ್ರಿ ಆನ್ ಮಾಡ್ಕೊಳ್ಳಿ ಸಿಸಮ, ಮಳೆ ಬರ್ತಾಯಿದೆ. ಆಂಟಿ
ನೀವು ಹೋಗು, ನೀನು
ನಾನು ಹೋಗ್ತೀನಿ, ಹೋಗಿ.
ಮಳೆ ಬರ್ತದೆ, ಹೋಗಮ್ಮ.
ಹೋಗ್ತೀನಿ, ನೀವು ಹೋಗಿ ಸಿಸಮ, ಹೋಗ್ತೀನಿ, ಬಾಯ್.
ಮೂರು ಮೂರು ಮುಚ್ಚಮ್ಮ ತರ. ಹ್ಮ್.
ಯಾರು ಕೊಂಡು ಅನ್ನೋದೇ? ಓಕೆ, ನಮ್ಮ ಅಜ್ಜಿ ನಮ್ಮ ಅಜ್ಜಿ ನಮ್ಮ ಶ್ರೇಯಾಂಶಿಗೋಸ್ಕರ ಏನು ಕೊಟ್ಟು ಕಳಿಸಿದ್ದಾರೆ ನೋಡೋಣ. ಇದು ಕೋಸಂಬರಿ ನಂಗೆ ತುಂಬ ಇಷ್ಟ, ಅದಕ್ಕೆ ಇದು ನನಗೆ, ಇದು ಕನ್ಫರ್ಮ್ ನನಗೆ ಅಂತ. ಮತ್ತು ಶ್ರೇಯಾಂಶಿಗೋಸ್ಕರ ಏನು ಕೊಟ್ಟು ಕಳಿಸಿದ್ದಾರೆ ಅಚ್ಚಮ್ಮ? ಏನಿರ್ಬೋದು ಶ್ರೇಯಾಂಶ್? ಗೆಸ್ ಗೆಸ್ ಮಾಡಿ ಶ್ರೇಯಾಂಶ್.
ಹ್ಮ್ ಗೆಸ್ ಮಾಡ್ತೀನಿ, ಓಪನ್ ಮಾಡಿ.
<laughs> ಓಪನ್ ಮಾಡಿದ್ರೆ ನೀವು ಗೆಸ್ ಮಾಡ್ತೀರಾ? ಹಿಂಗೆ ಇಟ್ಕೊಳ್ಳಿ ಸ್ವಲ್ಪ. ಹಾಂ, ಹಂಗೆ ಇಟ್ಕೊಳ್ಳಿ. ಅಲ್ಲಿ ಮುಚ್ಚಬಾರ್ದು, ಕ್ಯಾಮ್ರಾ ಮುಚ್ಚಬಾರ್ದು. ಇಲ್ಲಿ ಇಲ್ಲಿ ಇಟ್ಕೊಳ್ಳಿ, ಇಲ್ಲಿ ಇಟ್ಕೊಳ್ಳಿ, ಹಿಂಗೆ ಇಟ್ಕೊಳ್ಳಿ, ಹಿಂಗೆ ಇಟ್ಕೊಳ್ಳಿ. ಹಾಂ, ಬಾಕ್ಸ್ ಕಾಣಬೇಕು, ಅಲ್ಲಿ ಕ್ಯಾಮ್ರಾ ಮುಚ್ಚುತ್ತೆ, ಹಿಂಗೆ ಇಟ್ಕೊಳ್ಳಿ. ಓ, ನಮ್ಮ ಶ್ರೇಯಾಂಶ್ ಇವತ್ತು ಕ್ಯಾಮ್ರಾ ಹ್ಯಾಂಡಲ್ ಮಾಡ್ತಾ ಇರೋದು. ಹಂಗೆ ಇಟ್ಕೊಳ್ಳಿ, ಅಲ್ಲಾಡಿಸ್ಬೇಡಿ. ಈ ಕಡೆ ಈ ಕಡೆ ತಿರುಗಿ. ಓಕೆ, ಶ್ರೇಯಾಂಶಿಗೆ ಫೇವ್ರೇಟ್ ಅಂತ ಏನು ಕೊಟ್ಟು ಕಳಿಸಿದ್ದಾರೆ ಅಚ್ಚಮ್ಮ? ಅಷ್ಟೇ ಝೂಮ್ ಮಾಡಬಾರ್ದು. ಪತ್ರೊಡೆ. Thank thank you Achamma ಹೇಳಿ.
But thank you Achamma.
Thank you ಅಮ್ಮ, ನನಗೆ ಕೋಸಂಬರಿ ಕಳಿಸಿದ್ದಕ್ಕೆ ನಾನು thank you. ಇವನಿಗೆ ಪತ್ರೊಡೆ ಕೊಟ್ಟು ಕಳಿಸಿದ್ದಕ್ಕೆ ಶ್ರೇಯಾಂಶ್ ಕಡೆಯಿಂದ ನಿಮಗೆ thank you so much.
Thank you so much ಅಮ್ಮ.
ಆಮೇಲೆ ಶ್ರೇಯಾಂಶಿಗೆ ಏನು ಕೊಟ್ಟು ಕಳಿಸಿದ್ದಾರೆ ಅಜ್ಜಿ? ಇಲ್ಲಿ ಕೈ ಬಿಡಿ. ಆ್ಯಪಲ್ ಏನು ಕೊಟ್ಟು ಕಳಿಸಿದ್ದಾರೆ? A for
Apple. A for apple.
very good. Thank you Achamma ಹೇಳಿ. ಸನ್ನಿ ಇಲ್ಲಿ ನೋಡಿ, ಇಲ್ಲಿ ನೋಡ್ಕೊಂಡು ಹೇಳಿ camera.
Thank you Achamma.
Thank Kunjali Achamma ಅನ್ನಿ.
Thank you Achamma. Kannada Achamma.
ಇವಾಗಷ್ಟೇ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಕೂತ್ಕೊಂಡಿದ್ದೀನಿ. ಪುರಿ ಉಪ್ಪಿಟ್ಟು ಹಾಗೆ ಪತ್ರೊಡೆ ಕೋಸಂಬರಿ ತೊಗೊಂಡಿದ್ದೀನಿ ನನ್ನ ಇವತ್ತಿನ ಬ್ರೇಕ್ಫಾಸ್ಟಿಗೆ. ನಾನು ಶ್ರೇಯಾಂಶ್ ಸೇಮ್ ಬ್ರೇಕ್ಫಾಸ್ಟ್ ಇವತ್ತಿನ ಇರೋದಲ್ಲ ಮಗನೇ. ಇವತ್ತಿನ ಲಂಚಿಗೆ ಶ್ರೇಯಾಂಶಿಗೆ ಪುರಿ ಉಪ್ಪಿಟ್ಟೆ ಸಾಕು ಅಂದ, ಹಾಗಾಗಿ ಪುರಿ ಉಪ್ಪಿಟ್ಟು ಮತ್ತು ಫಿಶ್ ಇತ್ತು, ಅದನ್ನ ಫ್ರೈ ಮಾಡಿಬಿಟ್ಟು ನಾನು ಶ್ರೇಯಾಂಶು ತಿಂತಾ ಇದ್ದೀವಿ. ಅಲ್ಲ ಶ್ರೇಯಾನ್, ಚೆನ್ನಾಗಿದೆಯಾ fish fry?
ಹ್ಞೂ thank you.
Thank you.
ಅಮ್ಮ ಕೆಲಸದಿಂದ ಬಂದವರೇ ಹಾಲು ಬಿಸಿ ಮಾಡಿ ಎಲ್ಲರಿಗೂ ಕೊಟ್ಟರು. ಮತ್ತು ಇವಾಗ ಕಡಲೆಕಾಯಿ ಬಿಸಿ, ಕಡಲೆಕಾಯಿನ ಬಾಯ್ಲ್ ಮಾಡಿಟ್ಟಿದ್ದಾರೆ ನೋಡಿ. ಆ್ಯಕ್ಚುಲಿ ಪೀನಟ್ ತುಂಬಾ ಒಳ್ಳೆಯದು ಹೆಲ್ತಿಗೆ, ಅದರಲ್ಲೂ ಸಣ್ಣ ಮಕ್ಕಳಿಗಂತೂ ತುಂಬ ಅಂದರೆ ತುಂಬ ಒಳ್ಳೆಯದು. ಅದಕ್ಕೆ ನಾವು ಶ್ರೇಯಾಂಶ್ ಆಲ್ಮೋಸ್ಟ್ ತುಂಬ ಇಷ್ಟಪಟ್ಟು ತಿಂತಾನೆ ಅವನು ಕಡಲೆಕಾಯಿನ. ಹಾಗಾಗಿ ಇವಾಗ ನಾನು ಶ್ರೇಯಾಂಶು ಅಪ್ಪ ಕುತ್ಕೊಂಡು ಕಡಲೆಕಾಯಿ ತಿನ್ನೋಣ ಅಂತ ಮೂವಿ ನೋಡ್ಕೊತ ಕಡಲೆಕಾಯಿ ತಿಂತೀವಿ ಇವತ್ತು. ಇವಾಗ ಬಿಸಿ ಬಿಸಿ ಕಡಲೆಕಾಯಿ ಒಂದು ಪ್ಲೇಟಲ್ಲಿ ಹಾಕ್ಕೊಂಡಿದ್ದೀನಿ. ಈ ಬೌಲ್ ಏನಕ್ಕಂದರೆ ಈ ಸಿಪ್ಪೆ ಎಲ್ಲ ಇದಕ್ಕೆ ಹಾಕ್ಕೊಳಕ್ಕೆ. ಇವಾಗ ಇದರಲ್ಲಿ ನಾನು ಅಪ್ಪ ಶ್ರೇಯಾಂಶ್ ತಿಂತೀವಿ.
ಸೇವ್ ಹಾಕಿ ಸೇವ್ ಅಮ್ಮ.
ಹ್ಞೂ
ಇನ್ನು ತಿನ್ನು ನೋಡು. ಏ, ತಿನ್ನಿ.
ಶ್ರೇಯಾಂಶ್, ಏನು ವಿಶೇಷ?
ಹ್ಮ್.
ಏನು ತಿಂತಿರೋದು?
ಸೀಬೆಕಾಯಿ.
ಹಾಂ, ಕಡಲೆಕಾಯಿ.
ಬಡವರ ಬಡವರ ಬಾದಾಮಿ.
ಬಡವರ ಬಾದಾಮಿ ಕಡಲೆಕಾಯಿ.
ಹ್ಮ್.
ಇವಾಗ ಎಗ್ ಬೋಂಡ ರೆಡಿ ಇದೆ. ಹಾಗೆ ಸ್ಟಫಿಂಗಿಗೆ ಕ್ಯಾರೆಟು, ಆನಿಯನ್ನು, ಕೊತ್ತಂಬರಿ ಸೊಪ್ಪು ಮತ್ತು ಇದು ಸ್ವಲ್ಪ ಉಪ್ಪು ಖಾರ ಪುಡಿ ಹಾಕೊತೀನಿ, ತುಂಬಾ ಚೆನ್ನಾಗಿತ್ತು. ಇಲ್ಲಿ ನೋಡಿ ರೆಡಿ ಮಾಡಿಟ್ಟಿದ್ದೀನಿ. ಇದು ಆ್ಯಕ್ಚುಲಿ ಶಾರ್ಟ್ಸ್ ಮಾಡಿದ್ದೀನಿ ಶ್ರೇಯಾಂಶ್ ತಿಂತಾನೆ.
ನಾನು ಬಣ್ಣಮ್ಮ.
ಶ್ರೇಯಾಂಶಿಂದು ಹೇಗಿದೆ ಶ್ರೇಯಾಂಶ್ ಎಗ್ ಬಜ್ಜಿ ಚೆನ್ನಾಗಿದೆಯಾ? Thank you.
Thank you.
Egg bonda ಎಲ್ಲ ತಿಂದು ಇವಾಗಷ್ಟೇ ಡಿನ್ನರಿಗೆ ಕುತ್ಕೊಂಡ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ನಾಳೆ ಸಿಗ್ತೀನಿ. Tata, bye bye, love you all.